ಚುನಾವಣೆ ಹತ್ರ ಬಂದಂತಹ ಸಂದರ್ಭದಲ್ಲಿ ಕೆಲ ಅಭ್ಯರ್ಥಿಗಳು ಕೆಲ ಧರ್ಮದ ಪ್ರಮುಖರನ್ನ ಭೇಟಿಯಾಗೋದನ್ನ ನಾವು ನೋಡ್ತಾನೆ ಇರ್ತೀವಿ. ಅವರ ಸಹಾಯ ಬೇಕು ಅಂತೇಳಿ ಅವರನ್ನ ಕೋರ್ಕೊಳ್ಳೋದನ್ನ ಕೂಡ ಗಮನಿಸ್ತಾ ಇರ್ತೀವಿ. ಅದರಂತೆ ಬೆಂಗಳೂರು ಲೋಕಸಭಾ ಚುನಾವಣಾ ಕಣ ಇದೆಯಲ್ಲ, ಅಂದ್ರೆ ಮೂರು ಕ್ಷೇತ್ರಗಳು ಬರುತ್ತವಲ್ಲ, ನಿನ್ನೆ ನಾಮಪತ್ರ ಸಲ್ಲಿಸಿದಂತ ಘಟಾನುಘಟಿ ನಾಯಕರು ಇವತ್ತು ಧರ್ಮಗುರುಗಳನ್ನ ಭೇಟಿಯಾಗಿ ಸಮಾಲೋಚನೆಯನ್ನ ನಡೆಸಿದ್ದಾರೆ. ಯಾವ ಧರ್ಮಕ್ಕೆ ಸಂಬಂಧಪಟ್ಟಂತಂದ್ರೆ ಕ್ರೈಸ್ತ ಧರ್ಮಕ್ಕೆ ಸಂಬಂಧಪಟ್ಟಂತ Archbishop ಅವರನ್ನ ಭೇಟಿಯಾಗಿದ್ದಾರೆ. ಮೂವರು ಅಭ್ಯರ್ಥಿಗಳು ಅನ್ನೋದು ಗೊತ್ತಾಗ್ತಾ ಇದೆ, ಕೈ ಅಭ್ಯರ್ಥಿಗಳು. ಅದರಲ್ಲಿ BK Hariprasad ಅವರು, ಅಂದ್ರೆ ಬೆಂಗಳೂರು ದಕ್ಷಿಣ ಭಾಗದ ಕಾಂಗ್ರೆಸ್ನ ಹುರಿಯಾಳು BK Hariprasad ಅವರು, ಅದಾದ್ಮೇಲೆ Krishna Byregowda, ಜೊತೆಗೆ Rizwan Arshad, ಬೆಂಗಳೂರು ಉತ್ತರ ಭಾಗದ Krishna Byregowda, ಜೊತೆಗೆ ಬೆಂಗಳೂರು ಕೇಂದ್ರಕ್ಕೆ ಸ್ಪರ್ಧಿಸ್ತಾ ಇರುವಂತಹ Rizwan Arshad, ಈ ಮೂವರು ಕೂಡ ಹೋಗಿ Archbishop ಅವರನ್ನ ಭೇಟಿಯಾಗಿ ಚರ್ಚೆ ನಡೆಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಈ ಕಾಂಗ್ರೆಸ್ನ ಮೂವರು ಅಭ್ಯರ್ಥಿಗಳು ಮಿಲ್ಲರ್ಸ್ ರಸ್ತೆಯಲ್ಲಿರುವಂತಹ Archbishop ನಿವಾಸದಲ್ಲಿ Archbishop ಅವರನ್ನ ಭೇಟಿಯಾದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಇಲ್ಲಿ ನಾವು ನೋಡ್ತಾ ಇದೀವಲ್ಲ, Archbishop ಪೀಟರ್ ಮಚಾಡೋ ಅವರನ್ನ ಭೇಟಿ ಆಗ್ತಾ ಇರುವಂತ ಸಂದರ್ಭ. ಪೀಟರ್ ಮಚಾಡೋ Archbishop ಅವರನ್ನ ಭೇಟಿಯಾಗುವಂತ ಸಂದರ್ಭದಲ್ಲಿ ಕೆ ಜೆ ಜಾರ್ಜ್ ಅವರು ಕೂಡ ಈ ಸಂದರ್ಭದಲ್ಲಿ ಸಾಥ್ ಕೊಟ್ಟರು. ಇತರ ಕ್ರೈಸ್ತ ಗುರುಗಳು ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ರು ಅನ್ನೋದು ಈ ಫುಟೇಜ್ ನಲ್ಲಿ ನಮ್ಮ ಗಮನಕ್ಕೆ ಬರ್ತಾ ಇದೆ. ಬಹುಶಃ ಜಮೀರ್ ಅಹಮದ್ ಖಾನ್ ಅವರು ಕೂಡ ಹೋಗಿದ್ದಾರೆ ಅಂತ ಕಾಣಿಸುತ್ತೆ. ಹೌದು, ಪ್ರಸನ್ನ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ಪ್ರಸನ್ನ, ಬೆಂಗಳೂರಿನ ಮೂರು ಲೋಕಸಭಾ ಕ್ಷೇತ್ರಗಳನ್ನ ಗೆಲ್ಲುವಂತ ನಿಟ್ಟಿನಲ್ಲಿ ಕೆಲ ಧರ್ಮಕ್ಕೆ ಸಂಬಂಧಪಟ್ಟಂತ ಮತದಾರರ ಆ ಮತಗಳು ಬಹಳ ಮುಖ್ಯ ಆಗುತ್ತೆ. ಅದನ್ನ ಮನಗಂಡು ಇವತ್ತು ಅವ್ರು ಭೇಟಿ ಕೊಟ್ಟಿದ್ದಾರೆ. ಸೊ ಈ ಭೇಟಿ ಸಂದರ್ಭದಲ್ಲಿ ಏನ್ ಇವ್ರಿಗೆ ಭರವಸೆ ಸಿಕ್ಕಿದೆಯಂತೆ, ಇವ್ರು ಏನ್ ಮನವಿ ಮಾಡ್ಕೊಂಡಿದ್ದಾರೆ, ಏನ್ ಗೊತ್ತಾಗಿದೆ ಪ್ರಸನ್ನ?
ಮಲ್ತೇಶ್, ನಿನ್ನೆ ಅಷ್ಟೇ ಬೆಂಗಳೂರು ಉತ್ತರ ಕ್ಷೇತ್ರದಿಂದ Krishna Byregowda ನಾಮಪತ್ರ ಸಲ್ಲಿಸಿದ್ರು. ದಕ್ಷಿಣ ಕ್ಷೇತ್ರದಿಂದ BK Hariprasad ಅವರು ನಾಮಿನೇಷನ್ ಮಾಡಿದ್ರು. ಜೊತೆಗೆ Rizwan Arshad ಅವರು ಕೂಡ ಕೇಂದ್ರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿದ್ದಾರೆ. ಮೂರು ಅಭ್ಯರ್ಥಿಗಳು ಕೂಡ ಇವತ್ತು ತಮ್ಮ ಕಾಂಗ್ರೆಸ್ನ ಹಳೆಯ ಸಾಂಪ್ರದಾಯಿಕ ಶೈಲಿಯಲ್ಲಿಯೇ ಹೋಗಿ Archbishop ಅವ್ರನ್ನ ಭೇಟಿಯಾಗಿ ಮಾತುಕತೆಯನ್ನ ನಡೆಸಿದ್ದಾರೆ. ಅಂದ್ರೆ ಮೂರು ಕ್ಷೇತ್ರದಲ್ಲೂ ಕೂಡ ಅಲ್ಪಸಂಖ್ಯಾತ ಸಮುದಾಯ ಮತ್ತು ಕ್ರಿಶ್ಚಿಯನ್ ಸಮುದಾಯಕ್ಕೆ ಸೇರಿದಂತಹ ಮತಗಳು ಸಾಕಷ್ಟು ಸಂಖ್ಯೆಯಲ್ಲಿವೆ. ಈ ಹಿನ್ನೆಲೆಯಲ್ಲಿ ಅವರ ಪ್ರಮುಖರನ್ನ ಭೇಟಿಯಾಗಿ ಮಾತುಕತೆಯನ್ನ ನಡೆಸಿರುವಂತಹ ಮೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳು ತಮ್ಮ ಪರವಾಗಿಯೇ ಮತ ಚಲಾವಣೆ ಮಾಡುವಂತೆ ಒಂದು ಸಮುದಾಯಕ್ಕೆ ಒಂದಷ್ಟು ಸೂಚನೆಯನ್ನ ಕೊಡೋ ರೀತಿಯಲ್ಲಿ ಮತ್ತು ಆ ನಿಟ್ಟಿನಲ್ಲಿ ಅವರನ್ನ ಓಲೈಸುವಂತಹ ಕೆಲಸಕ್ಕೆ ಮುಂದಾಗಿದ್ದಾರೆ. ಇದಕ್ಕೆ ಸಚಿವ ಕೆ ಜೆ ಜಾರ್ಜ್ ಅವರು ಕೂಡ ಸಾಥ್ ನೀಡಿದ್ರು. ಸಚಿವ ಜಮೀರ್ ಅಹಮದ್ ಅವರು ಕೂಡ ಮೂರು ಅಭ್ಯರ್ಥಿಗಳ ಜೊತೆ ತೆರಳಿದ್ರು. ಇದಾದ ನಂತರ ಮಾತನಾಡಿರುವಂತಹ BK Hariprasad ಮತ್ತು Rizwan Arshad ಅವರು ಬಿಜೆಪಿ ಈ ಮೂರು ಕ್ಷೇತ್ರಗಳಲ್ಲೂ ಕೂಡ ಗೆಲುವು ಸಾಧಿಸೋದಿಲ್ಲ ಅನ್ನುವಂತಹ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಈಗಾಗಲೇ ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿ ಬಿಜೆಪಿಯ ಅಸಮಾಧಾನ ಇದೆ. ಈ ಅಸಮಾಧಾನ ತಮಗೆ ಎಲ್ಲೋ ಒಂದು ಕಡೆ ಲಾಭ ಆಗುತ್ತೆ ಅನ್ನುವಂತಹ ನಿರೀಕ್ಷೆಯನ್ನು ಇಟ್ಕೊಳ್ಳಲಾಗಿದೆ. ದಕ್ಷಿಣ ಕ್ಷೇತ್ರದಲ್ಲಿ ಇರುವಂತಹ ಬಿಜೆಪಿ ಅಸಮಾಧಾನ ಮೂರು ಕ್ಷೇತ್ರಗಳಿಗೆ ಕಾಂಗ್ರೆಸ್ಗೆ ಪೂರಕವಾಗಿ ಮತಗಳನ್ನ ತಂದುಕೊಡ್ಬಹುದು ಅನ್ನುವಂತಹ ನಿರೀಕ್ಷೆಯನ್ನ ಇಟ್ಕೊಳ್ಳಲಾಗಿದೆ. ಈ ಹಿನ್ನೆಲೆಯಲ್ಲಿ ಪ್ರಮುಖ ಸಮುದಾಯವನ್ನ ಪರಿಗಣಿಸಿ ಇವತ್ತು Archbishop ಅವ್ರನ್ನ ಮೂರು ಅಭ್ಯರ್ಥಿಗಳು ಒಟ್ಟಾಗಿ ಭೇಟಿಯಾಗಿದ್ದಾರೆ. Maltesh.
Okay, thank you Prasanna.